ಯಾರು FIR? ಯಾರು FIR? ಯಾರು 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 FIR ಮಾಡಿಸಿದ್ಯಾ?
ಸರಿ.
ಬಿಡು, ಬಿಡು, ಯಾವ್ದು ನೀನು?
ಆತ್ಮೀಯರೇ, Asapa Timesಗೆ ಸ್ವಾಗತ. ನಾನಿವತ್ತು ಮಾತಾಡ್ತಾ ಇರೋ ವಿಚಾರ ಹಾಡುವಾಗಲೇ ಪತ್ರಿಕೋದ್ಯಮವನ್ನು ಅತ್ಯಾಚಾರ ಮಾಡಿದ ಒಬ್ಬ ವ್ಯಕ್ತಿಯ ಬಗ್ಗೆಯಾಗಿದೆ. ಆತ ಒಂದು ಚಾನೆಲ್ನ ಮುಖ್ಯಸ್ಥನಂತೆ. ಆತನ ಮಾತುಗಳನ್ನು ಕೇಳಿದರೆ ಯಾವುದೋ ನಶೆಯಲ್ಲಿದ್ದು ಮಾತನಾಡುತ್ತಾನೆ ಅಂದುಕೊಳ್ಳುವುದಂತೂ ಸಹಜ. ಆತ ಬಳಸಿದ ಪದಗಳನ್ನು ನೋಡುವುದಾದರೆ ಕುಡಿದು ಚರಂಡಿಯಲ್ಲಿ ತೂರಾಡುವ ವ್ಯಕ್ತಿ ಕೂಡ ಅಂತಹ ಪದಪ್ರಯೋಗ ಮಾಡುವುದು ಡೌಟು. ಆದರೆ ಇಡೀ ಕರ್ನಾಟಕ ನೋಡುವಂತೆ ಸ್ಯಾಟಲೈಟ್ ಚಾನಲ್ ಒಂದರಲ್ಲಿ ಕುಳಿತು ನಿರೂಪಣೆ ಮಾಡುವ ವ್ಯಕ್ತಿಯೊಬ್ಬ ಬಳಸಿದ ಪದ ಆ ರೀತಿ. ಬನ್ನಿ ವೀಕ್ಷಕರೇ, ಅಂತಹ ಕೊಳಕು ವಿಡಿಯೋ ಯಾವುದು ಅಂತ ಒಂದು ಸಲ ನೋಡ್ಕೊಂಡು ಬರೋಣ.
ಅನ್ಸುತ್ತೆ ನಿಮಗೆ? ಅವನೇನೋ ರಕ್ತ ಕುದಿಬೇಕಂತೆ. ಭೀಮಾ ಅಂತ ಹೆಸರಿಟ್ಟಿದ್ದಾರಂತೆ. ಯಾಕೆ? ಯಾವುದಾದ್ರೂ ಮುಲ್ಲನ ಹೆಸರಿಡು, ಅಲ್ಲನ ಹೆಸರಿಡು, ನಿನ್ಗ್ಯಾಕೆ? ತಿಮರೋಡಿ ಸರ್ರು, ಮಟ್ಟಣ್ಣವರ ಸರ್ರು, ಮಟ್ಟಣ್ಣವರ ಅಪ್ಪ ಅಂತ ಕರಿ. ಸರೇನಕ್ಕೆ? ತಿಮರೋಡಿ ತಾತ, ಮಟ್ಟಣ್ಣವರ ಅಪ್ಪ, ಇನ್ನೊಬ್ಬ ಸೆಕೆಂಡ್ ಅಪ್ಪ ಕರಿ. ನಾಚಿಕೆ ಮಾನ ಮರ್ಯಾದೆ ಕೆಟ್ಟವನೇ. ಭೀಮನ ಯಾಕೆ? ಬೇರೆ ಯಾರು ಇರ್ಲಿಲ್ವಾ ನಿನಗೆ ಹೆಸರು? ನಿನ್ನ ಅಪ್ಪನೇ ಸರಿಯಾದ ಹೆಸರು ಇಟ್ಕೊಳ್ಳಿಕ್ಕೆ ಕಲಿಯಲೇ. ಹಲ್ಕ ನನ್ನ ಮಗನೇ, ನಿನ್ಗೆ ಹೇಳ್ತೀನಿ. ಏನೋ ಧರ್ಮಸ್ಥಳದ ಬಗ್ಗೆ ಕಾವಂದ್ರಿಗೆ ನಕಲಿ ದೇವಮಾನವ ಅಂತ ಹೇಳ್ತೀಯ? ನಕಲಿ ದೇವಮಾನವ ಅಂತ ಹೇಳ್ತೀಯಾ? ನಿನ್ನೆ ಹುಟ್ಟೆ ನಕಲಿ.
ಈ ವಿಡಿಯೋದಲ್ಲಿ ಮಿಸ್ಟರ್ ರಾಕೇಶ್ ಶೆಟ್ಟಿ ಅವರು ಹೇಳ್ತಾರೆ, ಸಮೀರ್ MD Girish ಮಟ್ಟಣ್ಣನವರನ್ನ ಅಪ್ಪ ಅಂತ ಕರಿ, ತಿಮರೋಡಿಯನ್ನ ತಾತ ಅಂತ ಕರಿ, ಭೀಮಾ ಅಂತ ಯಾಕೆ ಹೆಸರಿಡ್ತೀಯ? ಮುಲ್ಲನದ್ದೋ ಅಲ್ಲನದ್ದೋ ಹೆಸರಿಡು, ನಿನ್ನ ಅಪ್ಪ ಯಾರು ಅಂತ ನಿನಗೆ ಗೊತ್ತಾ ಅನ್ನುವ ಕೆಳಮಟ್ಟದ ಭಾಷೆ, ಹಲವಾರು ಭಾಷೆಗಳನ್ನ ಆತ ಬಳಸುತ್ತಾ ಹೋಗುತ್ತಿದ್ದಾನೆ. ವೀಕ್ಷಕರೇ, ಒಂದು ಅರ್ಥ ಮಾಡಿಕೊಳ್ಳಬೇಕು, ಈ ರಾಕೇಶ್ ಶೆಟ್ಟಿ ಹೊಸ ಸಂಚನ್ನು ರೂಪಿಸಿ ಅಖಾಡಕ್ಕಿಳಿದಿದ್ದಾನೆ. ಏಕವಚನ ಬಳಸಿದ್ದಕ್ಕಾಗಿ ಕ್ಷಮೆ ಇರಲಿ, ಯಾಕೆಂತ ಹೇಳಿದ್ರೆ ಆತ ಬಹುವಚನದಲ್ಲಿ ಕರೆಸಿಕೊಳ್ಳುವಂತಹ ಯೋಗ್ಯತೆಯನ್ನ ಕಳೆದುಕೊಂಡಿದ್ದಾನೆ. ಏನದು ಸಂಚು ಗೊತ್ತಾ? ಈಗ ಧರ್ಮಾತೀತವಾಗಿ ನಡೆಯುತ್ತಿರುವ ಹೋರಾಟವೊಂದಕ್ಕೆ ಧರ್ಮದ ಲೇಪನವನ್ನು ಕೊಟ್ಟು ಹೋರಾಟದ ದಿಕ್ಕನ್ನೇ ಬದಲಿಸುವ ಸಂಚನ್ನ ರಾಕೇಶ್ ಶೆಟ್ಟಿ ಹೂಡಿದ್ದಾನೆ. ಹೇಗೆ ಅಂತೀರಾ? ಇಲ್ಲದಿದ್ದರೆ ಎಲ್ಲಿಯ ಭೀಮಾ, ಎಲ್ಲಿಯ ಅಲ್ಲ, ಎಲ್ಲಿಂದ ಎಲ್ಲಿಗೆ ಕನೆಕ್ಷನ್ ಮಾಡಿದ್ದಾನೆ?
ಸಮೀರ್ MDಯ ವಿಚಾರದ ಬಗ್ಗೆ ಇಲ್ಲ ಆತ ಎತ್ತಿದ ಪ್ರಶ್ನೆಯ ಬಗ್ಗೆ ತರ್ಕವಿದ್ದರೆ, ಪ್ರಶ್ನೆ ಇದ್ದರೆ, ತೊಂದರೆ ಇದ್ದರೆ ಅದನ್ನು ಪ್ರಶ್ನಿಸಿ. ಅದಕ್ಕೆ ಬಳಸುವ ಪದಪ್ರಯೋಗವು ಅದೇ ರೀತಿ ಇರಲಿ, ಅದಕ್ಕೊಂದು ಭಾಷೆಯ ಪರಿಮಿತಿ ಇದೆಯಲ್ಲ. ಆದರೆ ಆತ ಅದೆಲ್ಲವನ್ನು ಬಿಟ್ಟು ಆತನ ಧರ್ಮದ ಬಗ್ಗೆ, ಆತನ ತಾಯಿಯ ಬಗ್ಗೆ ಹೊಲಸು ಮಾತುಗಳನ್ನಾಡಿದ್ದಾನೆ. ಈ ರೀತಿ ಹೊಲಸು ಮಾತುಗಳನ್ನಾಡಿದಾಗ ಜನರು ಬೀದಿಗಿಳಿಯುತ್ತಾರೆ. ಆಗ ಹಿಂದೂ ಮುಸ್ಲಿಂ ಅನ್ನುವುದನ್ನ ಎತ್ತಿ ಕಟ್ಟಿ ಚಾನೆಲ್ ಅಲ್ಲಿ ತೋರಿಸಿ, ನೋಡಿ ಮುಸಲ್ಮಾನರು ಹಿಂದೂಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಧರ್ಮದ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ತೋರಿಸಿ ಈಗ ನಡೀತಾ ಇರುವ ಹೋರಾಟ ಏನಿದೆ ಆ ಹೋರಾಟದ ದಿಕ್ಕನ್ನೇ ಬದಲಿಸಿ ಬಿಡುವುದು. ಅಲ್ಲಿಗೆ ಹೋರಾಟದ ದಿಕ್ಕೇ ಬದಲಾಗುತ್ತದೆ. ರಾಕೇಶ್ ಶೆಟ್ಟಿಯ ತಂತ್ರವು ನಡೆಯುತ್ತದೆ. ಆದ್ರೆ ಈ ಸಲ ಹಾಗಾಗಿಲ್ಲ. ಈ ಹೋರಾಟಕ್ಕೆ ಹಲವಾರು ಜನ ಧರ್ಮಗಳನ್ನು ತಂದು ಸೋತಿದ್ದಾರೆ. ರಾಕೇಶ್ ಶೆಟ್ಟಿಯು ಸೋತಿದ್ದಾನೆ. ಕಾರಣ ಏನ್ ಗೊತ್ತಾ? ಕರ್ನಾಟಕದ ಮುಕ್ಕು ಮೂಲೆಗಳಲ್ಲಿ ರಾಕೇಶ್ ಶೆಟ್ಟಿಯ ವಿರುದ್ಧ, ಮೊನ್ನೆಯ ಕಾರ್ಯಕ್ರಮದ ವಿರುದ್ಧ ಹಲವಾರು ಪ್ರಕರಣಗಳು ದಾಖಲಾಗ್ತಾ ಇದೆ. ಸ್ವಾಗತಾರ್ಹ ಸಂಗತಿ ಅಲ್ಲ ರೀ ಮಿಸ್ಟರ್ ರಾಕೇಶ್ ಶೆಟ್ಟಿ ಅವರೇ. ಸಮೀರ್ MD ಎತ್ತಿದ ಪ್ರಶ್ನೆಗಳಿಗೆ ನಿಮಗೆ ತಕರಾರಿದ್ರೆ, ಆತನ ವಿಷಯದ ಬಗ್ಗೆ ನಿಮಗೆ ತಕರಾರಿದ್ರೆ ಪ್ರಶ್ನೆ ಮಾಡಿ, ಯಾರು ಬೇಡ ಅಂತಾರೆ. ಆದರೆ ಆತನ ತಾಯಿಯ ಬಗ್ಗೆ, ತಾಯಿಯ ಪತಿವ್ರತೆಯ ಬಗ್ಗೆ ಮಾತಾಡುವ ರೈಟ್ಸ್ ನಿಮ್ಗೆ ಯಾರೀ ಕೊಟ್ಟಿದ್ದು? ನಿಮ್ಮ ಮನೆಯಲ್ಲಿಯೂ ತಾಯಿ ಇಲ್ವೇ ರಾಕೇಶ್ ಶೆಟ್ರೆ? ಆ ತಾಯಿಯ ಬಗ್ಗೆ, ಆ ತಾಯಿಯ ಪತಿವ್ರತೆಯ ಬಗ್ಗೆ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ನೀವು ಇದೇ ರೀತಿ ಸುಮ್ಮನೆ ಇರ್ತೀರಾ? ರಕ್ತ ಕುದಿಯುತ್ತಲ್ವಾ? ಇನ್ನೊಬ್ಬರ ತಾಯಿಯ ಬಗ್ಗೆ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಾ? ಪತ್ರಿಕೋದ್ಯಮವನ್ನು ಇಷ್ಟು ಕೆಳಮಟ್ಟಕ್ಕೆ ತಳ್ಳಿದ ಕೀರ್ತಿ ನಿಮ್ಮ ಮೇಲಿರ್ತದೆ. ಈಗ ದೊಡ್ಡ ಮರ್ಯಾದಸ್ಥನ ತರ ಪೋಸ್ಟ್ ಕೊಡುವ, ಬೊಬ್ಬೆ ಹೊಡೆಯುವ ಈ ರಾಕೇಶ್ ಶೆಟ್ಟಿನ ಒಂದು ವಿಡಿಯೋವನ್ನ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡ್ ಬನ್ನಿ.
ಇದನ್ನು ಇನ್ವೆಸ್ಟಿಗೇಟ್
ಯಾರು FIR? ಯಾರು ಯಾರು FIR ಮಾಡಿಸಿದ್ಯಾ?
madam, ಇದು ಸರಿಯಲ್ಲ
ಇದೇ ಕ್ಯಾಬಿನ್ ಅಲ್ಲಿ, ಇದೇ ಕ್ಯಾಬಿನ್ ಅಲ್ಲಿ ನನ್ನ ಬಿಡು, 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 ಬಿಡು,
ಮೇಡಮ್. ನಾನು ಹೇಳ್ತೀನಿ madam, this is not right. ನಾನು ಹೇಳ್ತೀನಿ, this is not right
ಕೈ ಬಿಡು, ಕೈ ಬಿಡು, ಬಿಡು, ಬಿಡು.
madam.
ಯಾವ್ದು ನೀನು? ನನ್ನ ಬಟ್ಟೆ ಗಾಂಧಿ ಬಜಾರಲ್ಲಿ ಬಿಚ್ಚಿಸ್ತೀಯಲ್ಲ? ಬಿಚ್ಚು ನಿನ್ ಬಟ್ಟೆ.
ನೋಡಿ
ಗಾಂಧಿ ಬಜಾರಲ್ಲಿ ನನ್ನ ಬಟ್ಟೆ ಬಿಚ್ಚಿಸ್ತೀಯಲ್ವಾ?
ನೋಡು, ನಾನು ಹೇಳ್ತೀನಿ ಮೇಡಮ್.
ಬಿಚ್ಚು ನಿನ್ ಬಟ್ಟೆ. ನೋಡಿ, ನನ್ನ ಕೈ ಬಿಡು, ಬಿಚ್ಚು ಬಟ್ಟೆ, ಬಿಚ್ಚು,
ಮೇಡಮ್, ಅನ್ಯಾಯ ಮಾಡೋದು 1 minute madam, 1 minute
ಬಿಚ್ಚು ಬಟ್ಟೆ, ಬಿಚ್ಚು ಬಟ್ಟೆ, ಬಿಚ್ಚು ಬಟ್ಟೆ, ಬಟ್ಟೆ ಬಿಚ್ಚು,
sir, 2 ನಿಮಿಷ ನಿಲ್ಲಿ. 2 ಮೇಡಮ್, ನನ್ನ ಕೇಳಿ ಮೇಡಮ್.
ಬಟ್ಟೆ ಬಿಚ್ಚೋಣ.
ಮೇಡಮ್, ನಾನು ಬರಿತೀನಿ, ಬರ್ತೀನಿ, ನಿಲ್ಲಿ ಒಂದ್ ನಿಮಿಷ ನಿಲ್ಲಿ ಮೇಡಮ್, ಒಂದ್ ನಿಮಿಷ ನಿಲ್ಲಿ ಮೇಡಮ್, ಒಂದ್ ನಿಮಿಷ ನಿಲ್ಲಿ ಮೇಡಮ್, ಒಂದ್ ನಿಮಿಷ ಟೈಮ್ ಕೊಡಿ
ನಾನ್ ಬಿಡಲ್ಲ. ಮೀಡಿಯಾ ಮುಂದೆ ಡಿಸೈಡ್ ಆಗ್ಬೇಕು. ಬಟ್ಟೆ ಬಿಚ್ಚು, ಬಟ್ಟೆ ನಾನ್ ಬಿಚ್ತೀನಿ, ನಾನ್ ಬಿಚ್ತೀನಿ, ನೀನ್ ಬಿಚ್ಚು.
ಮೇಡಮ್.
ಇದೇ ಸೋಫಾ ಮೇಲೆ ಎಷ್ಟು ದಿನ ಹೊಡೆದಿದ್ಯೋ
ಮೇಡಮ್, ಹೇಳ್ತೀನಿ ಮೇಡಮ್, ನಾನು ಹೇಳ್ತೀನಿ, 2 ನಿಮಿಷ ಟೈಮ್ ಕೊಡಿ ಮೇಡಮ್, 2 ನಿಮಿಷ ಟೈಮ್ ಕೊಡಿ, ಸತ್ಯ ಹೇಳಿ ಮೇಡಮ್, ನಾನು ಎಲ್ಲ ಹೇಳ್ತೀನಿ, ನಾನು ಸತ್ಯ ಹೇಳ್ತೀನಿ.
ಹೇಳ್ತಾರಂತೆ, ಒಂದ್ ನಿಮಿಷ ಬಿಟ್ಬಿಡು.
ವಸಂತ್, ವಸಂತ್, ನಾನು ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಅನ್ಯಾಯ.
ಇವನ್ ಹೆಂಡತಿಗೆ ನಾನು
ಅನ್ಯಾಯ ಮೇಡಮ್.
ಆಯ್ತಪ್ಪ, ಆಯ್ತಪ್ಪ, ಪಬ್ಲಿಕ್ ತಾನೇನಪ್ಪ, ಪಾಪ.
ಸರ್, ಒಂದ್ ಮೇಡಮ್, ಒಂದ್ ನಿಮಿಷ ಮೇಡಮ್, ಮೇಡಮ್, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ, ನಿಮ್ಮ ಕಾಲು ಹಿಡಿತೀನಿ, ಪ್ಲೀಸ್.
ಮರ್ಯಾದೆ ಕೊಡು,
ನಮ್ಮ ತಾಯಿ ತರ ಮರ್ಯಾದೆ ಕೊಡಿ.
ಏ, ನಡೀರಿ ನೀವು, ಬಂದ್ರೆ.
ಒಂದ್ ನಿಮಿಷ ಟೈಮ್ ಕೊಡಿ ಪ್ಲೀಸ್. ಮೇಡಮ್, ಒಂದ್ ನಿಮಿಷ ಟೈಮ್ ಕೊಡಿ ಮೇಡಮ್.
ನಡಿ ನಡಿ, ಪಬ್ಲಿಕ್ ಅಲ್ಲಿ ನಡಿ.
ಒಂದ್ ನಿಮಿಷ ಹೇಳ್ತೀನಿ, ಅವಕಾಶ ಕೊಡಿ. ನಾನು ಲೆಟರ್ ತೋರಿಸಿ ನಾಲ್ಕು ಓದ್ಬಿಟ್ಟು ನಂಗೆ ಮಾಡಿ, ಒಂದ್ ನಿಮಿಷ.
ವೀಕ್ಷಕರೇ, ಇದು ರಾಕೇಶ್ ಶೆಟ್ಟಿಯ ಯೋಗ್ಯತೆ. ಕನ್ನಡ ಪರ ಸಂಘಟನೆಗಳನ್ನು ಒಟ್ಟು ಸೇರಿಸಿ ಮಹಿಳೆಯೊಬ್ಬಳು ಆತನ ಕಚೇರಿಯೊಳಗೆ ಆತನಿಗೆ ಚಪ್ಪಲಿ ಸೇವೆ ಮಾಡಿದ್ದಳು. ಅಶ್ಲೀಲ ಮೆಸೇಜು ಕಿರುಕುಳ ನೀಡಿದ್ದಕ್ಕಾಗಿ ಆ ಮಹಿಳೆ ರಾಕೇಶ್ ಶೆಟ್ಟಿಗೆ ಈ ಪೂಜೆಯನ್ನು ಮಾಡಿದ್ದಾಳೆ. ಇಂತಹ ರಾಕೇಶ್ ಶೆಟ್ಟಿ ಸಮೀರ್ MDಯನ್ನು ಅವನ ಬದ್ಧತೆಯನ್ನ ತನ್ನ ಕಾಮಾಟಿಪುರದ ಹೊಲಸು ಭಾಷೆಯಲ್ಲಿ ಪ್ರಶ್ನಿಸಿ ನರ ಇಲ್ಲದ ಪವರ್ ಟಿವಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದಾನೆ. ಮಾನ್ಯ ಪವರ್ ಟಿವಿಯವರೇ, ಒಂದ ನಶೆಯಲ್ಲಿರುವಾಗ ಕಾರ್ಯಕ್ರಮ ಮಾಡುವುದನ್ನು ಬಿಡಬೇಕು, ಇಲ್ಲ ರಾಕೇಶ್ ಶೆಟ್ಟಿ ಅಂತಹ ನಶೆ ಗಿರಾಕಿಯನ್ನ ಒದ್ದು ಹೊರಗಾಕಿ. ಅದು ಎರಡೂ ಮಾಡಿಲ್ಲ ಅಂತಾದ್ರೆ ಕರ್ನಾಟಕದ ಪ್ರಬುದ್ಧ ಜನ ಈ ಸಲ ನಿಮಗೆ ಚಪ್ಪಲಿ ಸೇವೆ ಮಾಡುವುದಂತೂ ಖಂಡಿತ. ಕಾಮಾಟಿಪುರದ ಮಹಿಳೆಯರೇ, ಕ್ಷಮೆ ಬೇಕು. ಹೊಲಸು ರಾಕೇಶ್ ಶೆಟ್ಟಿಯ ಜೊತೆ ನಿಮ್ಮನ್ನು ಕಂಪೇರ್ ಮಾಡಿದಕ್ಕೆ ಈ ಕ್ಷಮೆಯನ್ನು ಕೇಳ್ತಾ ಇದ್ದೇನೆ. ನಿಮ್ಮ ಹೊಟ್ಟೆಪಾಡು, ನಿಮ್ಮ ಪರಿಸ್ಥಿತಿ ಈ ಮಟ್ಟಕ್ಕೆ ನಿಮ್ಮನ್ನು ತಳ್ಳಿರ್ಬೋದು, ಆದ್ರೆ ಈ ರಾಕೇಶ್ ಶೆಟ್ಟಿ ನಿಮಗಿಂತ ಎಷ್ಟೋ ಕೆಳಗಡೆ ಇದ್ದಾನೆ. ಆ ಒಂದು ಕಾರಣಕ್ಕಾಗಿ ನಿಮ್ಮ ಜೊತೆ ಅವನನ್ನು ಹೋಲಿಸಿದ್ದಕ್ಕಾಗಿ ಕ್ಷಮೆ ಕೇಳ್ತೇನೆ. ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ನೋಡ್ತಾ ಇರಿ. ಈ ಸುದ್ದಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಬೆಂಬಲಿಸಿ. ನಮ್ಮ ಚಾನೆಲ್ ಅನ್ನು ಬೆಂಬಲಿಸಲು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.